NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಪ್ಯಾರಿಸ್ ಡೈಮಂಡ್ ಲೀಗ್ ಗೆದ್ದ Neeraj Chopra. ಹೌದು, ದೋಹಾದಲ್ಲಿ ನಡೆದ ಡೈಮಂಡ್ ಲೀಗ್ ಕೂಟದಲ್ಲಿ ಭಾರತದ ಸ್ಟಾರ್ ಜಾವೆಲಿನ್ ಎಸೆತಗಾರ Neeraj Chopra ಬರೋಬ್ಬರಿ 90.23 ಮೀಟರ್ನಷ್ಟು ಭರ್ಜಿ ಎಸೆಯುವ ಮೂಲಕ ಹೊಸ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಪ್ಯಾರಿಸ್ ಡೈಮಂಡ್ ಲೀಗ್ ಪ್ರಶಸ್ತಿ ಗೆಲ್ಲುವ ಮೂಲಕ Neeraj Chopra ಮತ್ತೊಂದು ಬಹುದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಭಾರತದ ಜಾವೆಲಿನ್ ತಾರೆ Neeraj Chopra ಪ್ಯಾರಿಸ್ ಡೈಮಂಡ್ ಲೀಗ್ನಲ್ಲಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿರುವಂಥದ್ದು. ಅದು ಕೂಡ ಜರ್ಮನಿಯ ಚಾಂಪಿಯನ್ ಜಾವೆಲಿನ್ ಎಸೆತಗಾರ ಜೂಲಿಯನ್ ವೆಬರ್ ಅವರನ್ನ ಹಿಂದಿಕ್ಕುವ ಮೂಲಕ ಅನ್ನುವಂಥದ್ದು ಬಹಳನೇ ವಿಶೇಷ. ಇನ್ನು 2023ರಲ್ಲಿ ಲೌಸಾನ್ನೆ ನಂತರ ಡೈಮಂಡ್ ಲೀಗ್ನಲ್ಲಿ ಪ್ರಶಸ್ತಿ ಗೆದ್ದಿದ್ದಂತಹ Neeraj Chopra ಇದೀಗ ಮತ್ತೊಮ್ಮೆ ಡೈಮಂಡ್ ಲೀಗ್ನಲ್ಲಿ ಎಲ್ಲರನ್ನ ಹಿಂದಿಕ್ಕುವಲ್ಲಿ ಯಶಸ್ವಿ ಕೂಡ ಆಗಿರುವಂಥದ್ದು. ಪ್ಯಾರಿಸ್ನಲ್ಲಿ ಇದೊಂದು ರೀತಿ ಶುಭಾರಂಭ ಅಂತಲೇ ಹೇಳಬಹುದು. Neeraj Chopra 2025ರ ಮೊದಲ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ Neeraj Chopra ಡೈಮಂಡ್ ಲೀಗಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು 8 ವರ್ಷಗಳ ಬಳಿಕ ಅನ್ನುವಂಥದ್ದು. ಅಂದ್ರೆ ಕೊನೆಯ ಬಾರಿ ಅವರು ಪ್ಯಾರಿಸ್ನಲ್ಲಿ ನಡೆದ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಸ್ಪರ್ಧೆಯನ್ನ ಮಾಡಿರ್ತಾರೆ. ಇದೀಗ 8 ವರ್ಷಗಳ ಬಳಿಕ ಪ್ಯಾರಿಸ್ ಡೈಮಂಡ್ ಲೀಗ್ಗೆ ಮರಳಿದ Neeraj Chopra ಅವರು ತಮ್ಮ ಮೊದಲ ಪ್ರಯತ್ನದಲ್ಲೇ 88.16 ಮೀಟರ್ ಎಸೆತದೊಂದಿಗೆ ಶುಭಾರಂಭವನ್ನ ಮಾಡ್ತಾರೆ. ಈ ಎಸೆತವೇ ಇತರ ಸ್ಪರ್ಧಿಗಳಿಗೆ ಗುರಿಯಾಗಿ ಮಾರ್ಪಟ್ಟಿತ್ತು ಕೂಡ. ಇತ್ತ Neeraj Chopra ಎರಡನೇ ಪ್ರಯತ್ನದಲ್ಲಿ 85.10 ಮೀಟರ್ ದೂರ ಜಾವೆಲಿನ್ ಎಸೆತಾರೆ. ಆದರೆ ಕಠಿಣ ಪ್ರತಿಸ್ಪರ್ಧೆ ವೆಬರ್ ಈ ವೇಳೆ 87.88 ಮೀಟರ್ ಅನ್ನ ತಲುಪ್ತಾರೆ. ಇದಾದ ಬಳಿಕ ಲಯ ತಪ್ಪಿದ ನೀರಜ್ ಸತತ 3 ಫೌಲ್ ಎಸೆತಗಳನ್ನು ಮಾಡ್ತಾರೆ. ಅತ್ತ ಹವಾಮಾನ ಬದಲಾವಣೆ ಆದಂತೆ ಇತರ ಸ್ಪರ್ಧಿಗಳು ಕೂಡ ಥ್ರೋಗಳು ಕಠಿಣ ಆಗ್ತಾ ಹೋಗುತ್ತೆ. Neeraj Chopra ಕೈ ಹಿಡಿತು ಅವರ ಮೊದಲ ಎಸೆತ. Neeraj Chopra ತನ್ನ ಅಂತಿಮ ಪ್ರಯತ್ನದಲ್ಲಿ 82.89 ಮೀಟರ್ನಷ್ಟು ದೂರಕ್ಕೆ ಎಸೆಯಲಷ್ಟೇ ಶಕ್ತರಾಗಿದ್ದರು. ಇದರ ನಡುವೆ ಮೌರಿಸಿಯೋ ಲೋಯಿಸ್ 86.62 ಮೀಟರ್ ದೂರಕ್ಕೆ ಎಸೆದು ಪೈಪೋಟಿಗೆ ಇಳಿತಾರೆ. ಅತ್ತ ಜೂಲಿಯನ್ ವೆಬಲ್ ಸತತ ಪ್ರಯತ್ನವನ್ನ ನಡೆಸ್ತಾ ಇದ್ರು ಕೂಡ Neeraj Chopra ಅವರ 88.16 ಮೀಟರ್ ಗುರಿಯನ್ನ ದಾಟೋದಕ್ಕೆ ಸಾಧ್ಯ ಆಗಲಿಲ್ಲ. ಅಂತಿಮವಾಗಿ Neeraj Chopra ಮೊದಲ ಎಸೆತದಲ್ಲಿ ಕ್ರಮಿಸಿದ 88.16 ಮೀಟರ್ ಮೊದಲ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. Neeraj Chopra ಅವರು ಜೂನ್ 24ನೇ ತಾರೀಕಿನಂದು ಚೆಕ್ ಗಣರಾಜ್ಯದ ಓಸ್ಟಾವಾದಲ್ಲಿ ನಡೆಯುವಂತಹ ಗೋಲ್ಡನ್ ಸ್ಟ್ರೈಕ್ ಅಥ್ಲೆಟಿಕ್ ಮೀಟ್ನಲ್ಲಿ ಸ್ಪರ್ಧೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದಾದ ನಂತರ ಜುಲೈ 4ರಂದು Neeraj Chopra ಅವರು ಕ್ಲಾಸಿಕ್ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡು ಸ್ಪರ್ಧೆಗಳಿಗೂ ಮುನ್ನ ಪ್ಯಾರಿಸ್ ಡೈಮಂಡ್ ಲೀಗ್ನಲ್ಲಿ ಗೆಲುವನ್ನ ಪಡೆದಿರುವಂತಹ Neeraj Chopra ಸಾಕಷ್ಟು ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಕ್ರೀಡೆ ಅಂತ ಹೇಳಿದ್ರೆ ಕೇವಲ ಕ್ರಿಕೆಟ್ ಅಷ್ಟೇ ಅಲ್ಲ, ಒಲಿಂಪಿಕ್ನಲ್ಲಿ ಸಾಕಷ್ಟು ಕ್ರೀಡೆಗಳಿದೆ. ಅದೇ ರೀತಿಯಾಗಿ ಈ ಒಂದು ಜಾವೆಲಿನ್ ಥ್ರೋನಲ್ಲಿ Neeraj Chopra ಮಾಡಿರುವಂತಹ ಸಾಧನೆಯ ಬಗ್ಗೆ ನಮಗೂ ಸಂತೋಷ ಇದೆ, ಇಡೀ ಭಾರತೀಯರಿಗೂ ಕೂಡ ಸಂತೋಷ ಇದೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.